ಸರ್, ಈ ದಿನ ನಾವು ನಮ್ಮ ಕ್ರೌನ್ಸ್ ಕ್ರಿಕೆಟರ್ಸ್ ವತಿಯಿಂದ ಫಾರ್ಟಿ ಪ್ಲಸ್ ಕೂರ್ಗ್ ಲೆಜೆಂಡ್ಸ್ ಟೂರ್ನಮೆಂಟ್ನ ನಾವು ಏನು ನಡೆಸ್ತಿದ್ದೀವಿ, ಈ ಒಂದು ಟೂರ್ನಮೆಂಟ್ನ ಬಿಡ್ಡಿಂಗ್ ಕಾರ್ಯಕ್ರಮ ಇವತ್ತು ನಡೆಸಿದ್ದೇವೆ ಮ್ಯಾಗ್ನೋಲಿಯಾ ರಿಸಾರ್ಟ್ ಪೆರಂಬಾಡಿಯಲ್ಲಿ. ಇದರಲ್ಲಿ ಸುಮಾರು ಸರ್ ಫಾರ್ಟಿ ಪ್ಲಸ್ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಆಟಗಾರರು ನೂರ ಮೂವತ್ತು ಆಟಗಾರರು ನಮ್ಮ ಈ ಟೂರ್ನಮೆಂಟಿಗೆ ಭಾಗವಹಿಸ್ತಿದ್ದಾರೆ. ಅದರಲ್ಲಿ ಹತ್ತು ತಂಡಗಳಿದೆ. ಹತ್ತು ತಂಡದ ಮಾಲೀಕರು ಹಾಗೂ ನಾವು ಒಂದು ಏನು ಈ ಒಂದು ಟೂರ್ನಮೆಂಟಿಗೆ ಐಕಾನ್ ಅಂತ ಒಂದು ಎರಡು ರಿಲೀಸ್ ಮಾಡಿದ್ದೆ. ಕೊಡಗಿನಾದ್ಯಂತ ಈ ನೂರ ಮೂವತ್ತು ಪ್ಲೇಯರ್ಸ್ಗಳಲ್ಲಿ ಇರುವ ಅದರಲ್ಲಿ ಉತ್ತಮವಾದ ಪ್ಲೇಯರ್ಸ್ನ ಆಯ್ಕೆ ಮಾಡಿ ಒಂದು ಇಪ್ಪತ್ತು ಐಕಾನ್ಗಳನ್ನು ಮಾಡಿದ್ದೇವೆ. ಅವರು ಸಹ ಈ ಒಂದು ಟೂರ್ನಮೆಂಟಿಗೆ ಭಾಗವಹಿಸಿ ಭಾಗವಹಿಸಿದ್ದಾರೆ. ಅದೇ ರೀತಿ ಇವತ್ತು ಹತ್ತು ತಂಡಕ್ಕೆ ಹದಿಮೂರು ಒಂದು ನ- ಒಂದು ತಂಡಕ್ಕೆ ಹದಿಮೂರು ಸದಸ್ಯರ ಥರ ನೂರ ಮೂವತ್ತು ತಂಡದ ಬಿಡ್ಡಿಂಗ್ ಪ್ರಕ್ರಿಯೆ ಮುಗೀತು. ಈ ನಮ್ಮ ಒಂದು ಟೂರ್ನಮೆಂಟಿಗೆ ಎಲ್ಲರ ಒಂದು ಸಹಕಾರ ಇದೆ. ಮತ್ತು ಈ ಒಂದು ನಮ್ಮ ತಂಡಕ್ಕೆ ಈ ಒಂದು ಟೂ ಪ್ರೋಗ್ರಾಮಿಗೆ ಇಂದಿನ ನಮ್ಮ ಮುಖ್ಯ ಅತಿಥಿಯಾಗಿ ಮಾಜಿ ಲೆದರ್ ಬಾಲ್ ಆಟಗಾರ, ಒಂದು ಪ್ರಸಿದ್ಧ ಆಟಗಾರರು ಶಿವಮಾದಪ್ಪನವರು ಭಾಗವಹಿಸಿದರು. ಮತ್ತು ವೈ ಎಮ್ ಎಸ್ ಸಿ ತಂಡದ ಮಾಜಿ ಆಟಗಾರ ಭಾಸ್ಕರ್ ಸುವರ್ಣರವರು, ಹಾಗೆಯೇ ಮೂರ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹುಷನ್ ರಾಯ್ರವರು ಹಾಗೂ ಮ್ಯಾಗ್ನೋಲಿಯಾ ರಿಸಾರ್ಟ್ ಮ್ಯಾನೇಜರಾದ ಪ್ರವೀಣ್ ಸರ್ ಅವರು. ಪ್ರವೀಣ್ ಸರ್ ಅಂತೂ ನಾವು ಎಷ್ಟೇ ಜ್ಞಾಪಿಸ್ಕೊಂಡ್ರೂ ಕಮ್ಮಿ. ಈ ಒಂದು ನಮ್ಮ ಬಿಡ್ಡಿಂಗ್ ಕಾರ್ಯಕ್ರಮ ಯಶಸ್ವಿಯಾಗಲು ಅವರ ಒಂದು ಪಾತ್ರವೇ ಮುಖ್ಯ. ಅದೇ ರೀತಿ ಸೆಂಟೆನ್ಸ್ ಗ್ರೌಂಡ್ ಸಹ ನಮಗೆ ಒಂದು ಈ ಟೂರ್ನಮೆಂಟಿಗೆ ಈ ಒಂದು ಟೂರ್ನಮೆಂಟಿಗೆ ಎಷ್ಟು ನಮ್ಮ ಈ ಟೂ ಬಿಡ್ಡಿಂಗ್ ಕಾರ್ಯಕ್ರಮಕ್ಕೆ ಯಶಸ್ವಿ ತಂದುಕೊಟ್ಟ ಮ್ಯಾಗ್ನೋಲಿಯಾ ರೆಸಾರ್ಟ್ನ ಮ್ಯಾನೇಜರಾದ ನಮ್ಮ ಪ್ರವೀಣ್ ಸರ್ ಅವರು, ಅದೇ ರೀತಿ ನಮಗೆ ಈ ಒಂದು ಟೂರ್ನಮೆಂಟ್ ನಡೆಸಲು ಮುಖ್ಯ ಕಾರಣಕರ್ತರಾಗಿ ಸೆಂಟೆನ್ಸ್ ಗ್ರೌಂಡನ್ನು ಒದಗಿಸಿಕೊಟ್ಟ ಮರ್ವಿನ್ ರವರು ಸಹ ಇದಕ್ಕೆ ಒಂದು ಕಾರಣ ಕಾರಣಕರ್ತರಾಗಿದ್ದಾರೆ. ಅವರಿಗೂ ನಾನು ನಮ್ಮ ಕ್ರೌನ್ಸ್ ತಂಡ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ಮತ್ತು ಈ ಒಂದು ನಾವು ಟೂರ್ನಮೆಂಟ್ ನಡೆಸ್ತೀವಿ, ಯಾಕೆಂದರೆ ನಲ್ವತ್ತು ವರ್ಷದ ಮೇಲ್ಪಟ್ಟು ಇದೊಂದು ಎಂಜಾಯ್ ಮಾಡಲಿ ಅಂತ. ಯಾಕೆಂದರೆ ನಲವತ್ತು ವರ್ಷದ ನಲ್ವತ್ತು ವರ್ಷದ ಮೇಲ್ಪಟ್ಟಿಂದ ಅರವತ್ತೆರಡು ವರ್ಷ ತನಕ ಈ ಒಂದು ನಮ್ಮ ಟೂರ್ನಮೆಂಟಿಗೆ ಭಾಗವಹಿಸ್ತಿದ್ದಾರೆ. ಅವರೆಲ್ಲ ಹಳೆಯ ಒಂದು ನ ಕನಸುಗಳನ್ನು ಹೊತ್ತುಕೊಂಡು ಒಂದು ಮೈದಾನಕ್ಕೆ ಇಳಿತಿದ್ದಾರೆ. ಯಾಕೆಂದರೆ ಅವ್ರ ಫ್ಯಾಮ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ ಅವರ ಅಪ್ಪ ಆಡ್ತಾರೋ ಇಲ್ವೋ ಅಂತ. ಯಾಕಂದರೆ ಮೂವತ್ತು ಮೂವತ್ತೈದು ವರ್ಷಗಳ ಅವರು ಆಟ ನಿಲ್ಲಿಸಿದರೆ ಅವರು ಮನೆಗಳ ಪ್ರಾಬ್ಲಮ್ಸ್, ಬಿಸ್ನೆಸ್ ಅದರಿಂದ ಬಿಟ್ಟು ಅವರಿಗೆ ಗ್ರೌಂಡಿಗೆ ಇಳೀಲಿಕ್ಕೆ ಆಗ್ತಾಯಿಲ್ಲ. ನಾವೊಂದು ಹೊಸ ಒಂದು ಪ್ರಯತ್ನ ಪಟ್ಟಿದ್ದೀವಿ, ಇವರಿಗೆಲ್ಲ ಒಂದು ರಿಟರ್ನ್ ನಾವು ತೊಗೊಂಡು ಬರುವ ಮತ್ತು ಏನಿಲ್ಲಾದರೂ ಒಂದು ಇದರಲ್ಲಿ ನಮಗೆ ಒಂದು ಸ್ನೇಹ, ಸೌಹಾರ್ದತೆ ಮತ್ತು ಹಳೆಯ ನೆನಪುಗಳು ಹಳೆಯ ಒಂದು ನೆನಪುಗಳು ಮತ್ತು ಫ್ರೆಂಡ್ಶಿಪ್ಪು ಈಗ ಯುವಕರಲ್ಲಿ ತುಂಬ ಕಮ್ಮಿ ಇದೆ ಸರ್. ಯಾಕಂದರೆ ಈಗ ಮೊಬೈಲ್ ಬಂದಿದ್ದರಿಂದ ಎಲ್ಲ ಅವರವರಲ್ಲೇ ಆಗಿಬಿಟ್ಟು ಬಿಟ್ಟಿದ್ದಾರೆ. ಹಳೆಯ ಪ್ಲೇಯರ್ಸ್ ಮೊದಲು ಏನಿದ್ರು ಗ್ರೌಂಡಿಗೆ ಇಳಿತಿದ್ರು. ಯಾರೆಲ್ಲಾದರೂ ಬೆಳಿಗ್ಗೆ ಬ ನಾವು ಹೋಗಿದ್ರೆ ಗ್ರೌಂಡಲ್ಲಿ ಬೇಕಾದಷ್ಟು ಬೇಕಾದಷ್ಟು ಜನ ಬರ್ತಿದ್ರು ಸರ್. ಈಗ ಆ ಥರ ಇಲ್ಲ. ಮಕ್ಕಳಿಗೆ ಏಳಿಸ್ಲಿಕ್ಕಾಗಲ್ಲ, ಎದ್ರೆ ಎದ್ದ ತಕ್ಷಣ ಮೊಬೈಲ್ ನೋಡ್ತಾರೆ. ಆ ಒಂದು ಯುಗದಲ್ಲಿ ಈಗ ಫಾರ್ಟಿ ಪ್ಲಸ್ ಅಂತ ಆಟಗಾರರು ಒಂದು ಮೈದಾನಕ್ಕೆ ಇಳಿಯೋದು, ಈಗ ನೋಡಿ ಕೆಲವು ದಿನಗಳಿಂದ ಎಲ್ಲ ಯಾವ ಎಲ್ಲಿ ನೋಡಿದ್ರು ಫಾರ್ಟಿ ಪ್ಲಸ್ ಅವ್ರದ್ದೇ ಒಂದು ಹವಾ ಇದೆ. ಎಲ್ಲಿ ನೋಡಿದ್ರು ಒಂದು ಬ್ಯಾಟ್ ಹಿಡ್ಕೊಂಡು ಮಕ್ಕಳೇ ನೋಡ್ತಾರೆ, ಏನು ನಮ್ಮಪ್ಪ ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾನೆ, ಏನು ನಮ್ಮ ತಾತ ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾರೆ. ಇದೊಂದು ಹವಾವನ್ನು ಸೃಷ್ಟಿ ಆಗಲಿ ಅಂತ ನಮ್ಮ ಒಂದು ಅನಿಸಿಕೆ. ಮತ್ತು ಎಲ್ಲ ಒಂದು ಮತ್ತೆ ಸಹ ನಾವೊಂದು ಜೊತೆಗೂಡೋದು, ಇದರಲ್ಲಿ ಒಂದು ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ಇದನ್ನು ಒಂದು ನಾವು ಈಗಿನ ಯುವಕರಿಗೆ ತೋರಿಸಿಕೊಟ್ಟಂಥ ಒಂದು ಪ್ರಯತ್ನ ಮಾಡ್ತೀವಿ ಸರ್. ಅಷ್ಟೇ, ಬೇರೆ ಏನಿಲ್ಲ ಸರ್ ನಮ್ಮ ಉದ್ದೇಶ. ಕ್ರಿಕೆಟ್ ಗೆಲ್ಲಿ ಸೋಲಿ ಸರ್, ಕ್ರಿಕೆಟ್ ಆಡುವನೇ ಒಬ್ಬ ಚಾಂಪಿಯನ್. ಇದರಲ್ಲಿ ನಲ್ವತ್ತು ವರ್ಷ ಮೇಲ್ಪಟ್ಟ ಒಬ್ಬ ಯಾರೇ ಬಂದು, ಯಾಕಂದರೆ ಅವರು ಹಿಂದೆ ಆಡಿದ್ದಾರೆ, ಐಕಾನ್ ಆಟ ಅಲ್ಲ, ಅದಕ್ಕಿಂತ ದೊಡ್ಡ ಆಟ ಆಡಿದ್ದಾರೆ. ಈಗ ಅರವತ್ತು ವರ್ಷ ಆದರೂ ಅವರು ಬಂದು ನಮ್ಮ ಮೈದಾನಕ್ಕೆ ಇಳಿಸೋದೇ ಒಂದು ದೊಡ್ಡ ನಮ್ಮ ಒಂದು ಸಾಧನೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದೇ ನಮ್ಮ ಗೆಲುವು ಸರ್. ಕ್ರಿಕೆಟ್ ಗೆಲ್ಲಬೇಕು ಮತ್ತು ನಮ್ಮ ಒಂದು ಅಣ್ಣ ಚ ಅಣ್ಣ ತಮ್ಮಂದಿರ ನಮ್ಮದೊಂದು ಬಾಂಧವ್ಯ ಇದೆಯಲ್ಲ, ಅದು ಬೆರಿಬೇಕು. ಇದರಲ್ಲಿ ಭೇದ ಭಾವ ಯಾರಿಲ್ಲ, ಎಲ್ಲ ಬಂದು ನಾವು ಸೇರ್ತೀವಿ, ವಯಸ್ಸಾದವರು ಎಲ್ಲ ಸೇರ್ತೀವಿ. ಅದೇ ನಮಗೆ ಒಂದು ಸಂತೋಷ ಸಂಗತಿ ಸರ್. ಆದುದರಿಂದ ಈ ಒಂದು ಟೂರ್ನಮೆಂಟ್ ಮಾಡ್ತಿದ್ದೀವಿ ಮತ್ತು ಎಲ್ಲರ ಒಂದು ಸಹಕಾರ ಇದೆ. ಅದಕ್ಕೋಸ್ಕರ ಈ ಟೂರ್ನಮೆಂಟ್ ಮುಂದೆ ಹೋಗ್ಬೋದಂತ ನಮ್ಮ ಒಂದು ಅಭಿಪ್ರಾಯ ಇದೆ ಸರ್. Thank you. ಇಪ್ಪತ್ತ ಮೂರು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಸೆಂಟರ್ಸ್ ಗ್ರೌಂಡ್, ವಿರಾಜಪೇಟೆ ಸೆಂಟರ್ಸ್ ಗ್ರೌಂಡ್ನಲ್ಲಿ ನಮ್ಮ ಈ ಒಂದು ಲೆಜೆಂಡ್ ಟೂರ್ನಮೆಂಟ್ ನಡೀತಿದೆ ಸರ್. ನಾವು ಈ ಟೂರ್ನಮೆಂಟ್ಗೆ ಒಂದು ಲೈವೆಲ್ಲ ಮಾಡಬೇಕಂತ ಇದ್ದೀವಿ. ಆದರೆ ಎಲ್ಲರ ಒಂದು ದಾನಿಗಳ ಸಹಕಾರ ಇದೆ, ಖಂಡಿತವಾಗಿ ಮಾಡ್ತೀವಿ. ಎಲ್ಲರ ಒಂದು ರೆಸ್ಪಾನ್ಸ್ ಇದೆ. ಯಾಕಂದರೆ ನಾವು ಲೈವ್ ಕೊಟ್ಟರೆ ಸರ್, ಈಗ ನಾವು ವಯಸ್ಸಾದರೂ ಸುಮಾರಿದ್ವಿ, ಫಾರ್ಟಿಯಿಂದ ಸಿಕ್ಸ್ಟಿ ಟೂ ಇಯರ್ ಗಂಟ ಆಡ್ತಾಯಿದ್ವಿ.
ಹಿಸ್ಟ್ರಿ ಆಫ್ ಕೊಡಗು ನಾವು ನೋಡ್ತಾ ಇರೋದು ಈ ಲೆಜೆಂಡ್ ಫಾರ್ಟಿ ಅಂತ ಹೇಳುವಂಥ ಒಂದು ಟೂರ್ನಮೆಂಟನ್ನು ಇವತ್ತು ನನ್ನ ಆತ್ಮೀಯ ಗೆಳೆಯ ಅಲ್ತಫ್ರವರು ಹಾಗೂ ಆನಂದ್ರವರು ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡು ಇವತ್ತು ನಾವೆಲ್ಲ ಬಿಡ್ಡಿಂಗಲ್ಲಿ ಇವತ್ತು ಪಾಲ್ದಾರರಾಗಿದ್ದೇವೆ. ನಲವತ್ತರ ನಲವತ್ತು ವಯಸ್ಸು ಮೇಲೇನೂ ಆಟ ಆಡ್ಬೋದು ಅಂತ ಹೇಳೋ ಒಂದು ಹುಮ್ಮಸ್ಸು ಕೊಟ್ಟಿದ್ದಕ್ಕೆ ಇವರಿಗೆ, ಸಮಿತಿಯವರಿಗೆಲ್ಲ ಅಭಿನಂದನೆ ಹೇಳುತ್ತಾ, ಇವತ್ತು ಕನಿಷ್ಠ ಪಕ್ಷ ಹತ್ತು ಟೀಮ್ಗಳು ಇವತ್ತು ಬಿಡ್ಡಿಂಗಲ್ಲಿ ಭಾಗವಹಿಸಿ ಅವರವರ ಏನು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಮತ್ತು ಇದೇ ಥರ ಟೂರ್ನಮೆಂಟು ಇನ್ನು ಮುಂದೆ ಯಶಸ್ವಿಯಾಗಿ ನಡ್ಕೊಂಡು ಹೋಗಬೇಕು. ಹಾಗೂ ಇದರಲ್ಲಿ ಒಂದು ಚಿಕ್ಕ ಪರಿವರ್ತನೆ ನಾನು ನನ್ನ ಗೆಳೆಯರಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದರೆ, ಏನು ಟೆನ್ನಿಸ್ ಬಾಲ್ ಟೂರ್ನಮೆಂಟನ್ನು ನಾವು ಮಾಡ್ತಾ ಇದ್ದೀವಿ, ಅದೇ ಥರ ಲೆದರ್ ಬಾಲ್ ಟೂರ್ನಮೆಂಟನ್ನು ಮಾಡಬೇಕು. ಹಳೆ ವರ್ಷದ ಪ್ಲೇ ಆಟಗಾರರು ಭಾಳಷ್ಟು ಕೊಡಗು ಜಿಲ್ಲೆಯಲ್ಲಿ ಇದೆ ಅಂತೇಳಿ ತೋರಿಸ್ಲಿಕ್ಕೆ ಇದೊಂದು ಅವಕಾಶ ನಮಗೆಲ್ಲರಿಗೂ ಮಾಡಿಕೊಟ್ಟಿದೆ. ತದನಂತರ ಈ ಟೂರ್ನಮೆಂಟ್ ಇದು ಇವತ್ತು ಇಲ್ಲಿಗೆ ನಿಲ್ಲಬಾರ್ದು, ಎಲ್ಲ ಭಾಳಷ್ಟು ಜನರು ಇದಕ್ಕೆ ಪ್ರೋತ್ಸಾಹ ನೀಡಬೇಕು ಹಾಗೂ ಈ ಟೂರ್ನಮೆಂಟ್ ಯಶಸ್ವಿ ಆಗಲಿ ಅಂತೇಳಿ ಕಾವೇರಿ ಮಾತೆ ಇಗ್ಗುತ್ತಪ್ಪ ದೇವರನ್ನ ಪ್ರಾರ್ಥನೆ ಮಾಡುತ್ತೆ. ಎಲ್ಲರಿಗೂ ಆಟ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೂ, ಸ ಟೀಮ್ ಮೆಂಬರ್ಗಳಿಗೂ, ಓನರ್ಗಳಿಗೂ ಎಲ್ಲರಿಗೂ ನಾನು ಅಭಿನಂದನೆ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ನನ್ನ ಅತಿಥಿಯಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸರ್ವ ಸದಸ್ಯರಿಗೂ ಅಧ್ಯಕ್ಷರುಗಳಿಗೂ ವಂದನೆಯನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. Thank you.